ರಾಜ್ಯ ನೂಲ್ಪಾಲ್ ಗ್ರಾಮಸ್ಥರು ಕೋಡಿ ಕುಟುಂಬ ನಂಬಿದಂತಹ ಸತ್ಯಮಂತ್ರತೆ ಪ್ರಾರ್ಥನೆ. ಯಾವ ಶತಮಾನ ಕಾಲದ ಮನ್ನ ಯಾವ ಶತಮಾನ ಕಾಲ ಸತ್ಯಮಂತ್ರತೆ ಪನ್ಪಿನ ನಾಮಾಂಕಿತೊಂದು ಪಡೆಯೊಂದು ಗಜಬಾರದು ನಿಜ ಪನ್ಪಿನ ಸ್ವಾಮಿಗಳ ಭೂಮಿಗಳ ಮಣ್ಣುಗಳ ಮಾಯುಗಳ ಗ್ರಾಮ ದೇವರುಗಳ ಗೊಂತು ಗೋಚರ ಅವೇ ಪ್ರಕಾರವಾದ ಕಾಲಾವಧಿ ಕರಿಂಡಲ ಈ ಕಾಲೋಡು ದೇವರ ದೈವ ಅನುಗ್ರಹ ಪ್ರಕಾರವಾದ ದುಮ್ಮತವಾದ ದೇವರನ ಪೂಜನೆ ಸಂದಿಕ ಮಲ್ಪ ಒಂದು ಅಂಜನೆ ಲಕ್ಷ್ಮೀ ಸತ್ಯನಂದರನ ಮಂಗಳಾರತಿ ಮಹಾಪೂಜನೆ ಸಂದಿಕ ಮಲ್ಪ ಒಂದು ರಾಜ್ಯೋಗ ಅನ್ನ ಸಮರ್ಪಣೆ ಪಟ್ಟ. ವರ್ಷ ವರ್ಷಾವಧಿ ಕಾಲಾದಿ ಕಟ್ಟು ಪ್ರಕಾರವಾದ ಬಲಿಭೋಗ ನಡಪಾಡು ಗಗ್ಗರ ಗೋಪಾಡು ಸಿರಿಸಿಂಗಾರದ ಬೊರ್ಲೊಂದು ಓಡು ಅಮೃತವಾಂಚಿತ್ತಿನ ವಾಕ್ಯನ್ ಪಡೆಯೋಡು ಬಂದಿನ ಉದ್ದೇಶ ಪ್ರಕಾರವಾದ ಸುಮೂರ್ತ ಸರಿಯಾದ ಹಸರನ್ನು ಪಾಡ್ಪಾಂಚಿನ ಸಾರಿ ಕೇಳಿಜಿನ ವೇಲಿಯಾದ ಇಂಚಿತ್ತಿನ ದಿನಮಾನ ಪಟ್ಟಾಯಿ ಸಿರಿಬೆದೊಡ್ಡ ಬತ್ತಾಯಿ ನಂದಲ ಕಂಚಿಕೊಡು ಮುಟ್ಟು ಬೊಳ್ಳಿ ಬಂಗಾರ ಬತ್ತದ ಭಂಡಾರ ಜಬ್ಡ ಒಂದು ಪಾಟ್ಪಾಯಿ ಗುಂಟ ಯಾರೇ ಕೊಟ್ಟು ಭಂಡಾರ ನೇರ ಒಂದು ಏರ್ಪತ್ತಿ ಭಂಡಾರ ಪಾಟ್ಪಾಯಿ ಬಡಿಯರೆ ಕೊರ್ಪಾಯಿ ಎಣ್ಣೆ ಪನ್ಪಾಯಿ ಬೀರ ಕಟ್ಟಾಯಿ ಕಳಸ ಅಲ್ಪಾಚಿತ್ತಿನ ಸೊದ್ದ ಮಂತ್ರಿಗಳೇ ಗೋಪಾಂಚಿನ ಒಗ್ಗಡು ಅನೇಕ ತರತ ಹೆಚ್ಚು ಕಮ್ಮಿ ಲೋಪದೋಷ ವಿಷಗಳಿಗೆ ಚಂದೋಷ ಮತ್ತನ್ನ ಮಿತ್ತ ಸ್ವಾಮಿನ ಮನಸ್ಸು ಹನುಮಂತನ ತೆತ್ತ ಬೊಂಚಾಯಿ ಮನಸ್ಸು ಒಂದಾಣ ಮತ್ತೊಂದು ಏರಿಕೆದ ಮಣ್ಣಿಡು ಮಹಾಗಣಪತಿ ಒಂದು ಮುಜೊಂದು ನಮರಾರ್ಜನೆ ಗಾತಮುಚ್ಚಿನ ಜಲಸೋದು ನೆಲವರಿ ಚಿತ್ತಿನ ಹೊಟ್ಟೆಪ್ಪೆ ಉಲ್ಲಾಲ್ದಿನ ಅಷ್ಟಪಾದೋತಾರದ ಒಂದು ಅಖಿಲೇಶ್ವರ ದೇವರ ಮನಸ್ಸು ಮುಜೊಂದು ಒರಿಬಂಜಮಾರ ದೈವದ ಮನಸ್ಸು ಅಂದು ಮಲ್ಪ ಒಂದು ಅಂಚನೆ ಸಂಸಾರ ನಮೋ ಹಚ್ಚಿನ ಕಾಲಭೈರವೇ ನಾ ಅಂಚನೆ ಮಂಜುನಾಥ ದೇವರ ಮನಸ್ಸು ಒಳಮಾಡಿ ತಂದು ಕೊಡಮದ ನಾಗದೇವರ ಮನಸ್ಸು ಅಂದು ಮಲ್ಪ ಒಂದು ಕೊಡಮದ ಪರಿವಾರ ಶಕ್ತಿ ಹೆಚ್ಚಿದೊಂದು ಅಂಚನೆ ಪಟ್ಟಾಯ ಕರಟು ಬೆಮ್ಮೆರು ಲಾಕಲು ಕವಂದೇರ್ನ ಚಿತ್ತೊಂದು ಬುದ್ಧಿಯೊಂದು ಅಂಚನೆ ಚಾವಡ್ಡು ಹಿರಿಯಾಕಲ ಮನಸ್ಸು ಮಲ್ಪ ಒಂದು ಸಾರಥ ರಾಜ್ಯದ ರಾಜ್ಯಗಳು ಗುಂಟಾಲ ಜಂತಿರಿ ಗುಂಟಾಲ ಮಂತ್ರಿ ಮಂಪಿನ ಭಾರತ ಬಾಲವರ್ಕ ರಾಜ್ಯಗಳು ಸೋತಾದ ಬರ್ಕೆಡೆ ಗಂಗೆ ಮೇಲೆ ಮಗೆ ಕರಿ ಕಾಂತು ಉಚಾರಣ ಪಾರ್ ಮಲ್ತೊಂದು ಕಟ್ಟವರ್ ಚಾಟು ದೊಡ್ಡ ಪಾರ್ ಮಲ್ತೊಂದು ಎಲ್ಲಲೆ ಕರ್ಪಣದಲೆ ಎಲೆ ಸಾರಲೆ ರಾಯಿ ಬಂಪಿನ ಪಾರ್ ಮಲ್ತೊಂದು ಬಲ್ಲಜ ವರ್ಗದ ಪಾರ್ ಮಲ್ತೊಂದು ಕೊಳೂರು ನೂದಾಲೆ ಬೆಟ್ಟದ ಭಾರತ ತಂದು ಮನೆಯಲ್ಲಿ ಸಾವಿರ ತುಂಬಿದ ಭಾರತ ತಂದು ಆ ರಾಜ್ಯ ಬುದ್ಧಿ ರಾಜ್ಯ ಬಣ್ಣದ ಗ್ರಾಮಸ್ಥಂಡ ನೂಲ್ಪಾಲ್ ನೂದಾಲೆ ನಾಲ್ಕು ಗೊತ್ತು ನಾನು ಬರ್ಕಂಟ್ಲ ಪಾರ್ ಮಲ್ತೊನ್ನ ನಮ್ಮ ತಂತ ಭಾರತ ತಂದು ಮೇಕಿ ಮಂಡಲ ಉರ್ದು ಭೂಮಂಡಲ ಒಂದು ಭೂಮಂಡಲ ಉರ್ದು ಗಡಿಯಟ್ಟ ಒಂದು ಗಡಿಯಡು ಉರ್ದು ಮಣಮಂಚ ಒಂದು ಮಣಮಂಚ ಉರ್ದು 20 ಹತ್ತರ ಪರಿಪೂರ್ಣ ಪದ್ಧಾಚಲ ಗೋಪಾಲ.